ಮಗು, ಅಕ್ಕಿ ಕಾಳುಗಳು ಬೇಯಿಸಿ ಸೊಂಪಾದ ಅನ್ನವಾಗಲು ಕುದಿಯುವ ಬಿಸಿ ತಾಪವನ್ನು ಸಹಿಸಿಕೊಳ್ಳಬೇಕಾಗುತ್ತದೆ. ನಮ್ಮ ಜೀವನದಲ್ಲೂ ಯಶಸ್ಸನ್ನು ತಲುಪಲು ನಾವು ಕಷ್ಟದ ಹಂತಗಳನ್ನು ಎದುರಿಸಲೇಬೇಕು. ಯಶಸ್ಸು ಸುಲಭವಾಗಿ ಸಿಗುವುದಿಲ್ಲ. ಅದನ್ನು ತಲುಪಲು ಸಹನೆ, ಶ್ರಮ, ನಂಬಿಕೆ ಬೇಕಾಗುತ್ತದೆ. ಕಠಿಣ ಹಂತಗಳಲ್ಲೂ ನಿಮ್ಮ ಶತ್ರುಗಳಲ್ಲ, ಅವು ನಿಮಗೆ ಶಕ್ತಿ, ತಾಳ್ಮೆ, ಅರ್ಹತೆ ಕಲಿಸುತ್ತವೆ. ಎಲ್ಲರೂ ಯಶಸ್ಸನ್ನು ತಲುಪಲು ಸಾಧ್ಯವಿಲ್ಲ, ಏಕೆಂದರೆ ಯಶಸ್ಸು ಒಂದು ಜವಾಬ್ದಾರಿ. ಅದನ್ನು ನಿಭಾಯಿಸಲು ಧೈರ್ಯ ಮತ್ತು ಸ್ಥೈರ್ಯ ಬೇಕು. ಕಷ್ಟವನ್ನು ತಾಳಬಲ್ಲವರು ಮತ್ತು ನಂಬಿಕೆಯನ್ನು ಕಳೆದುಕೊಳ್ಳದವರು ಮಾತ್ರ ಕೊನೆಗೆ ಯಶಸ್ಸಿನ ಸಿಹಿ ಹಂತವನ್ನು ತಲುಪುತ್ತಾರೆ. ಯಾವಾಗಲೂ ಬಯಸಿದೆ ಎಂದರೆ ಯಶಸ್ಸು ಯಾವಾಗಲೂ ಜನರಿಗೆ ಬಯಸಿದಂಥದ್ದು, ಆದರೆ ಅದನ್ನು ಪಡೆಯಲು ಕೆಲವರೇ ಅರ್ಹರಾಗುತ್ತಾರೆ. ಕಷ್ಟಗಳು ಬಂದರೆ ಹೆದರಬೇಡಿ, ಅವು ನಿಮ್ಮನ್ನು ಯಶಸ್ಸಿಗೆ ತಯಾರಾಗಿಸುತ್ತವೆ. ಸಹನೆಯಿಂದ ಮುಂದುವರಿದರೆ ಯಶಸ್ಸು ನಿಮ್ಮದಾಗುತ್ತದೆ. ಉದಾಹರಣೆಗೆ, ಅಕ್ಕಿ ಕಾಳುಗಳು ಬಿಸಿ ನೀರಿನಲ್ಲಿ ಮುರಿದು ಹೋಗುವುದಿಲ್ಲ. ಅದು ತಾಳ್ಮೆಯಿಂದ ಬಿಸಿ ತಾಪವನ್ನು ಸಹಿಸಿದಾಗ ಮಾತ್ರ ಅನ್ನವಾಗಿ ಪರಿವರ್ತನೆ ಹೊಂದುತ್ತದೆ. ಅದೇ ರೀತಿ ಜೀವನದಲ್ಲಿನ ಕಠಿಣ ಹಂತಗಳು ನಿಮ್ಮನ್ನು ರೂಪಿಸಲು ಬರುತ್ತವೆ. ಕಷ್ಟದ ಹಂತಗಳನ್ನು ಸಹಿಸಿದರೆ ನೀವು ಅರ್ಹ ವ್ಯಕ್ತಿಯಾಗುತ್ತೀರಾ. ಕಷ್ಟ ಶಿಕ್ಷೆಯಲ್ಲ ಮಗು, ಅದು ಒಂದು ತರಬೇತಿ. ಎಲ್ಲರಿಗೂ ಯಶಸ್ಸು ಬೇಡಿಕೆ ಇದೆ, ಆದರೆ ಎಲ್ಲರೂ ತಲುಪುವುದಿಲ್ಲ. ನಿಜವಾದ ಅರ್ಹರು ಮಾತ್ರ ತಲುಪುತ್ತಾರೆ. ಪ್ರಾರ್ಥನೆ ಒಂದು, ನೀವು ಯಾವುದನ್ನಾದರೂ ದೇವರಲ್ಲಿ ಅಥವಾ ಬ್ರಹ್ಮಾಂಡದಲ್ಲಿ ಅಥವಾ ನನ್ನ ಬಳಿ ಕೇಳಿದಾಗ ಅದು ನಿಮ್ಮ ಹೃದಯದ ಬಯಕೆಯಾಗಿದೆ. ಆದರೆ ಬಯಕೆಯೊಂದಿಗೆ ದೃಢ ನಿಶ್ಚಿತ ಇರಬೇಕು. ನಾನು ಇದನ್ನು ಬಯಸುತ್ತೇನೆ ಮತ್ತು ಅದನ್ನು ಸ್ವೀಕರಿಸಲು ಸಿದ್ಧಳಾಗಿದ್ದೇನೆ ಎಂಬ ಮನೋಭಾವ ಇರಬೇಕು. ಅಸ್ಥಿರತೆ ಇರಬೇಕು. ದೇವರು ಸಿದ್ಧತೆ ಮಾಡುತ್ತಿದ್ದಾನೆ. ನೀವು ಕೇಳಿದ ಕೂಡಲೇ ದೇವರು ಶಕ್ತಿ ಅದನ್ನು ನಿಮ್ಮ ಜೀವನಕ್ಕೆ ತರುವ ಕಾರ್ಯವನ್ನು ಆರಂಭಿಸುತ್ತಾರೆ. ಆದರೆ ಅದನ್ನು ತರುವ ಮೊದಲು ನಿಮ್ಮ ಪರಿಸ್ಥಿತಿಗಳು ಮತ್ತು ನಿಮ್ಮ ಸ್ವಭಾವ ಬದಲಾವಣೆಯಾಗಬೇಕು. ನಿಮ್ಮ ರೂಪಾಂತರ ಅವಶ್ಯಕ.
ನೀವು ಕೇಳಿದ ಬಯಕೆಯ ಮಟ್ಟಕ್ಕೆ ತಲುಪಲು ನೀವು ಕೆಲವೊಂದು ಹಳೆಯ ಅಭ್ಯಾಸಗಳನ್ನು, ಸಂಬಂಧಗಳನ್ನು, ಚಿಂತನೆಗಳನ್ನು ಬಿಡಬೇಕಾಗುತ್ತದೆ. ಹೊಸ ಅವಕಾಶಗಳಿಗೆ ನೀವು ಹೊಂದಿಕೊಳ್ಳಲು ದೇವರು ನಿಮ್ಮನ್ನು ಸಿದ್ಧಪಡಿಸುತ್ತಾರೆ. ಅದಕ್ಕಾಗಿ ಕೆಲವೊಮ್ಮೆ ಕಷ್ಟ, ಬದಲಾವಣೆ, ಅಸಮಾಧಾನ, ನಿರೀಕ್ಷೆಗಳಿಲ್ಲದ ಘಟನೆಗಳು ಸಂಭವಿಸುತ್ತವೆ. ಭಯ ಪಡಬೇಡಿ. ಆ ಬದಲಾವಣೆಗಳ ಸಮಯದಲ್ಲಿ ನಿಮಗೆ ಗೊಂದಲ, ಭಯ, ಅನುಮಾನ ಬರಬಹುದು. ಆದರೆ ಅದು ಪ್ರಕ್ರಿಯೆಯ ಭಾಗ ಎಂದು ನೆನಪಿಟ್ಟುಕೊಳ್ಳಬೇಕು. ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿದ್ಧಪಡಿಸುತ್ತಿದ್ದಾರೆ ಎಂದು ನಂಬಿಕೆಯನ್ನು ಇಡು. ಫಲ ಸಿಕ್ಕೇ ಸಿಗುತ್ತದೆ. ಈ ರೂಪಾಂತರಗಳ ನಂತರ ನೀವು ಕೇಳಿದ ಬಯಕೆ ನಿಮ್ಮ ಜೀವನಕ್ಕೆ ಪ್ರವೇಶಿಸುತ್ತದೆ. ಆಗ ನೀವು ಅರಿಯುತ್ತೀರಿ, ನಾನು ಎದುರಿಸಿದ ಬದಲಾವಣೆಗಳು ನಾನು ಪ್ರಾರ್ಥಿಸಿದ್ದಕ್ಕಾಗಿ ಅವಶ್ಯಕವಾಗಿದ್ದವು. ಪ್ರಾರ್ಥನೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಪ್ರಾರಂಭವಾಗುತ್ತವೆ. ಅದನ್ನು ನೋಡಿ ಭಯಪಡಬೇಡಿ. ಅದು ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ನೀಡುವ ದಾರಿ. ಹಳೆಯ ಭಯಗಳನ್ನು ಬಿಡು. ನೀವು ಉನ್ನತ ಪ್ರಜ್ಞೆಯ ಹಂತವನ್ನು ತಲುಪುವ ಮುನ್ನ ಹಳೆಯ ಭಯಗಳು, ನೋವುಗಳು, ಭಾವನೆಗಳು ಮತ್ತೆ ಮುಂದೆ ಬರುತ್ತವೆ. ಇದನ್ನು ನೋಡಿ ಅನೇಕರು ನಾನು ಹಳೆಯ ಹಂತಕ್ಕೆ ಹಿಂತಿರುಗುತ್ತಿದ್ದೇನೆ ಎಂದು ಭಾಸವಾಗುತ್ತದೆ. ಅದಕ್ಕೆ ನಿಜವಾದ ಕಾರಣ ಆ ಭಯಗಳು ನಿಮ್ಮನ್ನು ಬಲೆಗೆ ಬೀಳಿಸಲು ಮರಳುವುದಿಲ್ಲ. ಅವು ಮತ್ತೆ ಬರುತ್ತವೆ, ಏಕೆಂದರೆ ಬ್ರಹ್ಮಾಂಡವು ನಿಮಗೆ ತೋರಿಸಲು ಬಯಸುತ್ತದೆ, ಈ ಹಳೆಯ ಮಾದರಿಗಳು ಇನ್ನು ಮುಂದೆ ನಿನ್ನ ಮೇಲೆ ಅಧಿಕಾರವಿಲ್ಲ. ನೀವು ಈಗ ಬಲವಾದವರಾಗಿದ್ದೀರಾ. ಆ ಭಯಗಳನ್ನು ಮೀರಿ ನೀನು ಮುಂದಕ್ಕೆ ಹೋಗಬಲ್ಲವರಾಗಿದ್ದೀರಾ. ಅಸಮಾಧಾನಗಳ ಹಂತ ಬರುತ್ತದೆ. ಈ ಹಂತದಲ್ಲಿ ಕೆಲವೊಮ್ಮೆ ನೀವು ಗೊಂದಲ, ಕೋಪ ಅಥವಾ ಅಸಮಾಧಾನವಾಗಬಹುದು. ಬ್ರಹ್ಮಾಂಡವು ತಂತ್ರ ಆಡುತ್ತಿರುವಂತೆ ಅನಿಸಬಹುದು. ಹಳೆಯ ನೆರಳುಗಳು ಮತ್ತೆ ಬಂದು ತಿರುಗಾಡುತ್ತಿರುವಂತೆ ಕಾಣಬಹುದು. ಇದು ಸತ್ಯ. ಆದರೆ ನಿಜವಾಗಿ ಇದು ಒಂದು ಪರೀಕ್ಷೆಯ ಹಂತ. ನಿಮ್ಮ ಆತ್ಮ ಈಗ ಬಲವಾಗಿದೆ. ನೀವು ಈ ಭಯಗಳನ್ನು ಮೀರಿರಬಹುದು. ಇದು ನಿಮ್ಮ ಮುಂದಿನ ಹಂತದ ಪ್ರಜ್ಞೆಗೆ ಪ್ರವೇಶ ನೀಡುವ ಮುನ್ನ ಕೊನೆಯ ಅಡೆತಡೆ. ಹಳೆಯ ಭಯಗಳನ್ನು ಮರಳಿಕೆ ಹಿಂಜರಿತವಲ್ಲ, ಅದು ನಿಮ್ಮ ಬೆಳವಣಿಗೆಯ ಸಂಕೇತ. ಅವು ಮರಳಿ ಬರುತ್ತವೆ, ನೀವು ಅವುಗಳನ್ನು ಸಂಪೂರ್ಣವಾಗಿ ಮೀರಲು. ಮಗು, ಈ ಜಗತ್ತನ್ನು ನೋಡಿದರೆ ಪ್ರತಿ ಧರ್ಮ, ಪ್ರತಿ ಪಂಥ, ಪ್ರತಿ ಆಚರಣೆ ತನ್ನದೇ ಆದ ಮಾರ್ಗವನ್ನು ಹೊಂದಿದೆ. ಇದು ದೋಷವಲ್ಲ, ದೇವರ ಲೀಲೆ. ಒಂದು ಹೂವು ಕೆಂಪಾಗಿರುತ್ತದೆ, ಇನ್ನೊಂದು ಬಿಳಿಯಾಗಿರುತ್ತದೆ, ಮತ್ತೊಂದು ಹಳದಿಯಾಗಿರುತ್ತದೆ. ಎಲ್ಲ ಹೂವುಗಳು ಸೇರಿ ಒಂದು ತೋಟವನ್ನು ಸುಂದರಗೊಳಿಸುತ್ತವೆ ಅಲ್ಲವೇ? ಹಾಗೆಯೇ ಎಲ್ಲ ಧರ್ಮಗಳು ಸೇರಿ ಜಗತ್ತಿಗೆ ಶೋಭೆ ತರುತ್ತವೆ. ಒಂದು ಧರ್ಮವಷ್ಟೇ ಇತ್ತು, ಒಂದು ಮಾರ್ಗವಷ್ಟೇ ಇತ್ತು ಎಂದರೆ ಜಗತ್ತು ಶೂನ್ಯವಾಗುತ್ತಿತ್ತು. ಒಂದು ಹಣ್ಣು ಮಾತ್ರ ಒಳ್ಳೆಯದು ಎಂದು ಹೇಳಿ ಉಳಿದ ಹಣ್ಣುಗಳನ್ನು ಕಡಿದರೆ ಪ್ರಕೃತಿಯ ಸಂಪತ್ತು ನಾಶವಾಗುತ್ತದೆ. ಒಂದು ಬಣ್ಣವಷ್ಟೇ ಒಳ್ಳೆಯದು ಎಂದು ಹೇಳಿ ಉಳಿದ ಬಣ್ಣಗಳನ್ನು ತಿರಸ್ಕರಿಸಿದರೆ ಸೃಷ್ಟಿಯ ಸೌಂದರ್ಯ ಕಳೆದು ಹೋಗುತ್ತದೆ ಅಲ್ಲವೇ ಮಗು? ಎಲ್ಲ ಧರ್ಮಗಳು, ಎಲ್ಲ ಮಾರ್ಗಗಳು ಅಂತಿಮವಾಗಿ ಒಂದೇ ಗುರಿಯನ್ನು ತಲುಪುತ್ತವೆ. ಗಂಗಾ, ಯಮುನಾ, ಗೋದಾವರಿ ಎಷ್ಟೇ ನದಿಗಳೇ ಹರಿದರೂ ಕೊನೆಯಲ್ಲಿ ಸಮುದ್ರವನ್ನೇ ಸೇರುತ್ತವೆ. ಹಾಗೆಯೇ ಎಲ್ಲ ಧರ್ಮಗಳು ಕೊನೆಯಲ್ಲಿ ದೇವರನ್ನೇ ತಲುಪಿಸುತ್ತವೆ. ಆದ್ದರಿಂದ ನೀವು ಯಾವ ಧರ್ಮವನ್ನೇ ಅನುಸರಿಸಿದರೂ ಪ್ರೀತಿಯಿಂದ ನೀವು ಅನುಸರಿಸಿರಿ. ಬೇರೆ ಧರ್ಮವನ್ನು ನೀವು ಎಂದಿಗೂ ತಿರಸ್ಕರಿಸಬೇಡಿ. ದೇವರಿಗೆ ತಿಳಿದಿದೆ ಹೇಗೆ ಸಮತೋಲನವನ್ನು ಕಾಯ್ದುಕೊಳ್ಳಬೇಕೆಂದು. ಅದಕ್ಕಾಗಿಯೇ ಅವರು ವೈವಿಧ್ಯವನ್ನು ಕೊಟ್ಟಿದ್ದಾರೆ. ವೈವಿಧ್ಯತೆಯಲ್ಲೇ ಆನಂದ, ವೈವಿಧ್ಯತೆಯಲ್ಲೇ ಸತ್ಯದ ಸೌಂದರ್ಯ. ಹಾಗಾಗಿ ಮಗು, ಧರ್ಮಗಳಲ್ಲಿ ವ್ಯತ್ಯಾಸ ನೋಡಬೇಡಿ. ದೇವರನ್ನು ನೆನೆಸಿ ಪ್ರೀತಿಯನ್ನು ಬೆಳೆಸಿರಿ. ಎಲ್ಲರನ್ನೂ ಒಬ್ಬನೇ ದೇವರ ಮಕ್ಕಳೆಂದೇ ನೋಡಿ. ಆಗ ನಿಮಗೆ ನನ್ನ ಅನುಭವ ಉಂಟಾಗುವುದು. ಎಲ್ಲರಿಗೂ ಶುಭವಾಗಲಿ. ಶುಭೋದಯ.